Hi hello friends, ANU ADUGEMANEಗೆ ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಪಪ್ಪಾಯಿ ಎಲಿದು ಸೋಪ್ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಬೇಕಾಗಿರೋದು ಒಂದು ಪಪ್ಪಾಯಿ ಎಲೆ ತೊಗೊಂಡೀನಿ ರೀ. ಇವು ನಾಲ್ಕು ಬಾದಾಮಿ ನೆನೆಸಿ ತೊಗೊಂಡಿನಿ. ಇದು ಮರ್ಡ್ ಸೋಪ್ ರೆಡಿ ಮಾಡಿ ಹಾಕೋದು. ಇದು SOAP BASE ಅಂತಾರೆ. ಇದು ಮೀಸೋದೊಳಗೆ ಸಿಗ್ತೈತ್ರಿ ನಿಮಗೆ. ಫೈವ್ ಹಂಡ್ರೆಡ್ ಗ್ರಾಮ್ ಹಿಂಗೆಲ್ಲ ಸಿಗ್ತಿರ್ತೈತಿ. ನಿಮಗೆ ಎಷ್ಟು ಬೇಕು ಅಷ್ಟು ತರಿಸ್ಕೊರಿ. ಫಸ್ಟ್ ಇದನ್ನ ಎಲೆ ತೊಳ್ಕೊಂಡು ಒರೆಸ್ಕೊಂಡು ಕಟ್ ಮಾಡೋಣ್ರಿ. ಎಲೆ ಕಟ್ ಮಾಡಿ ಇಟ್ಕೊಂಡೇನ್ರಿ. ಇದನ್ನೊಂದು ಜಾರ್ ಒಳಗೆ ಹಾಕೊಂಬಿಡೋಣ್ರಿ. ಆಮೇಲೆ ಸ್ವಲ್ಪ ಸಿಪ್ಪಿ ತೆಗೆದು ಹಾಕೋಬೇಕ್ರಿ. ಸ್ಕಿನ್ ಗ್ಲೋ ಆಗ್ಲಿ ಅಂತಂದು ನಾನು ನಾಲ್ಕು ಬಾದಾಮಿ ನೆನೆಸಿ ಹಾಕ್ಕೊಂಡೇನಿ ರೀ. ನಾಲ್ಕು ಬಾದಾಮಿ ಹಾಕ್ಕೊಂಡೇನಿ ರೀ. ಒಂದು ಅರ್ಧ ಸ್ಪೂನ್ ಹನಿ ಹಾಕ್ಕೊಳತ್ತೀನಿ ರೀ. ಒಂದು ಸ್ಪೂನ್ ನೀರು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೋಬೇಕ್ರಿ. ಮಿಕ್ಸಿ ಮಾಡ್ಕೊಂಡು ನೋಡ್ರಿ, ಇದನ್ನು ತೆಗೆದು ಸೋಸ್ಕೋಬೇಕ್ರಿ. ಇದೊಂದು ಬಟ್ಟೆ ಒಳಗಾರ ಸೋಸ್ಕೋರಿ, ಇಲ್ಲಾಂದ್ರೆ ಸಾನಿಗೆ ಒಳಗೆ ಸೋಸ್ಕೋರಿ. ನಡಿ ನಾ ಒಂದು ಬಟ್ಟೆ ಒಳಗೆ ಸೋಸ್ಕೊಳತ್ತೀನಿ ರೀ. ಇದು ನೀರು ಸೋಸ್ಕೊಂಡು ನೋಡ್ರಿ. ಈಗ ಇದನ್ನ ಸೈಡ್ ಇಟ್ಬಿಡೋಣ್ರಿ. ಇದನ್ನು ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಳ್ಳೋಣ್ರಿ. ಸಣ್ಣ ಸಣ್ಣ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಳತ್ತೀನಿ ರೀ. ಇವನ್ನೊಂದು ಬೌಲ್ ಒಳಗೆ ಹಾಕ್ಕೋಬೇಕ್ರಿ. ನೀರು ಬಿಸಿ ಮಾಡಿಕೊಂಡು ಇದು ಅದ್ರ ಮೇಲೆ ಇಟ್ಟು ಇದನ್ನು ಕರಗಿಸ್ಕೋಬೇಕು. ನೀರು ಬಿಸಿ ಇಟ್ಟೀನಿ ರೀ. ಇದು ಅದ್ರ ಮೇಲೆ ಬಾಲ್ ಇಟ್ಟು ಇದನ್ನು ಕರಗಿಸ್ಕೋಬೇಕ್ರಿ. ಇದು ಕರಗಬೇಕು ಚೊಲೋತ್ನಾಗ. ಕ್ಯೂಬ್ಸ್ ಕರ್ಬಕ್ ಕರಗಾಗತ್ತಾವ ನೋಡ್ರಿ. ಇನ್ನೂ ಕರಗಬೇಕು, ಇವು ಲಿಕ್ವಿಡ್ ಥರ ಆಗ್ಬೇಕಿದು. ಇದು ಕರಗಿತ್ ನೋಡ್ರಿ. ಈ ಪಪ್ಪಾಯ ಜ್ಯೂಸ್ ಏನು ತೊಗೊಂಡು ಇದ್ರೊಳಗೆ ಹಾಕೊಂಬಿಡೋಣ್ರಿ. ಇದು ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ ಚೊಲೋತ್ನಾಗ. ಜಸ್ಟ್ ಒಂದು ಕುದಿ ಕುದಿದ್ರೆ ಸಾಕ್ರಿ, ಇದು ತೆಗೆದು ಬಿಡ್ಬೇಕು. ಇದು ಆರೈತ್ರಿ, ಈಗ ಹಾಕೊಂಬಿಡೋಣ್ರಿ ಈಗ ಸೋಪ್ ಮಾಡೋಳಗೆ. ಇದು ಸೋಪ್ ಹಾಕಿವಿ ನೋಡ್ರಿ, ಸೆಟ್ ಆಗಲ್ರಿ. ಒಂದು ಅರ್ಧ ಗಂಟೆ ಬಿಡೋಣ್ರಿ. ಅರ್ಧ ಗಂಟೆ ಆಗೈತ್ರಿ, ರೆಡಿ ಸೆಟ್ ಆಗೈತನ ನೋಡೋಣ ಬರ್ರಿ. ನೋಡ್ರಿ, ಗಟ್ಟಿ ಆಗೈತಿ, ಸೋಪ್ ರೆಡಿ ಆಗೈತಿ ನೋಡ್ರಿ. ನೋಡ್ರಿ, amazing soap, home made soap ನೋಡ್ರಿ, ಎಷ್ಟು ನೈಸ್ ಆಗೈತಿ. ಪಿಗ್ಮೆಂಟೇಷನ್ನು, ಪಿಂಪಲ್ಸ್ ಇವು ಏನಾದ್ರೆ ಎಲ್ಲ ಸಾಬೂನು ಯೂಸ್ ಮಾಡ್ಕೊತ ಬರ್ರಿ. ಹೋಮ್ ಮೇಡ್ ಸೋಪ್, ಏನು ಕೆಮಿಕಲ್ ಇಲ್ಲ. ನೋಡಿ, ಸೋಪ್ ರೆಡಿ ಆಗೈತೆ ನೋಡ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಸೋಪ್ ಬೇಕಾದಲ್ಲಿ ಕಮೆಂಟ್ ಮಾಡಿರಿ.